Narendra Modi ರಾಜತಾಂತ್ರಿಕ ನಡೆ ಯಾವತ್ತಿಗೂ ಜಗತ್ತಿಗೆ ಕುತೂಹಲ ಕೆರಳಿಸುತ್ತೆ, ಹಾಗೆ ಜಗತ್ತಿನ ಗಮನ ಸೆಳೆಯುತ್ತೆ. ಜಗತ್ತಿನ ವೇದಿಕೆಯಲ್ಲಿ ನರೇಂದ್ರ ಮೋದಿ ಎಲ್ಲ ನಾಯಕರಿಗಿಂತ ಭಿನ್ನವಾಗಿ ನಿಂತ್ಕೊಳ್ಳೋದೆ ತಮ್ಮ ರಾಜತಾಂತ್ರಿಕ ನಡೆಯಿಂದ, ವಿದೇಶಿ ನಾಯಕರ ಭೇಟಿಯಲ್ಲಿ ಅವರು ತೋರಿಸುವಂಥ ಆಟಿಟ್ಯೂಡಿಂದ. ಇದು ಹಲವು ಬಾರಿ ಸುದ್ದಿಯಾಗಿದೆ. ಈ ಬಾರಿ ಮೋದಿ ಮತ್ತೆ ವಿದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ಬಾರಿ ಹಲವು ಕುತೂಹಲಗಳಿದೆ. ಆ ಕುತೂಹಲಗಳು ಈಗ ರಿವೀಲ್ ಆಗ್ತಾ ಇವೆ. ಮೋದಿ ಯಾರ್ಯಾರನ್ನ ಭೇಟಿ ಆಗ್ತಾರೆ, ಏನ್ ಮಾತಾಡ್ತಾರೆ? ಈ ಬಾರಿ ಇಟಲಿಯಲ್ಲಿ G7 summit ನಡೀತಾ ಇರೋದ್ರಿಂದ ಇಲ್ಲಿ ಮೋದಿ ಭೇಟಿಯಾಗುವಂತಹ ಪ್ರಧಾನಮಂತ್ರಿಗಳ ಜೊತೆ ಏನು ಮಾತುಕತೆ ಆಡಬಹುದು, ಅದು ಹೇಗಿರುತ್ತೆ ಅನ್ನೋ ಕುತೂಹಲಕ್ಕೆ ಈ ಉತ್ತರ ಸಿಕ್ಕಿದೆ. ನಾವು ನಿಮಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಯಾಕೆಂದ್ರೆ ಜಾರ್ಜಿಯಾ ಮೆಲೋನಿಯನ್ನ ಭೇಟಿಯಾಗ್ತಾರೆ ಮೋದಿ ಅಂದ್ರೆ ಎಲ್ಲರೂ ಕಾಯ್ತಾ ಇದ್ರು, ಇವರಿಬ್ಬರ ಬಾಂಧವ್ಯ ಅಲ್ಲಿ ಹೇಗಿರ್ಬೋದು. G20 ಸಮ್ಮಿಟ್ಗೆ ಭಾರತಕ್ಕೆ ಬಂದಾಗ ಜಾರ್ಜಿಯಾ ಮೆಲೋನಿ ಹಾಗೆ ನರೇಂದ್ರ ಮೋದಿ ಆ ಒಂದು ಬಾಂಧವ್ಯವನ್ನ ಮೆಲೋಡಿ ಅಂತಾನೆ ಎಲ್ಲರೂ ಬಣ್ಣಿಸಿದ್ರು. ಒಂದು ಸೌಹಾರ್ದವಾದಂಥ ಒಳ್ಳೆಯ ಸ್ನೇಹವನ್ನ ಎಲ್ಲರೂ ಕೂಡ ಒಂದಷ್ಟು ಟ್ರಾಲ್ ಮಾಡಿದ್ರು ಕೂಡ, ಮೀಮ್ಸ್ಗಳಲ್ಲಿ ಕೂಡ ಜಾಸ್ತಿ ಕಾಣಿಸ್ಕೊಂಡಿತ್ತು. ಆದರೆ ಈ ಬಾರಿ ಅದು ಹೇಗಿರುತ್ತೆ ಅನ್ನುವಂಥ ಕುತೂಹಲ ಇತ್ತು. ಆದರೆ ಮೋದಿ ಇಲ್ಲಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಏನು ಸರ್ಪ್ರೈಸ್ ಅನ್ನೋದನ್ನ ಕೊನೆಯಲ್ಲಿ ಹೇಳ್ತೀನಿ. ಜೊತೆಗೆ ಮೋದಿ ಪೋಪ್ ಭೇಟಿಯಾಗಿದ್ದಾರೆ, ಪೋಪ್ ಆಲಿಂಗನ ಮಾಡಿದ್ದಾರೆ. ಇಲ್ಲಿ ಕೂಡ ಇದರ ಬಗ್ಗೆ ಕೂಡ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಋಷಿ ಸುನಕ್ ಅವರನ್ನ ಭೇಟಿಯಾಗಿರೋದು ಇಂಗ್ಲೆಂಡ್ನ ಪ್ರಧಾನಿ, ಇನ್ನು ಫ್ರಾನ್ಸ್ ಪ್ರಧಾನಿ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಅವ್ರನ್ನ ಭೇಟಿಯಾಗಿರೋದು, ಯಾಕೆಂದ್ರೆ ಸದ್ಯದಲ್ಲೇ ಪ್ಯಾರಿಸ್ ಒಲಿಂಪಿಕ್ ಇದೆ. ಇನ್ನು ಬಹಳ ಮುಖ್ಯವಾಗಿ canada ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವ್ರನ್ನ ಭೇಟಿಯಾಗಿರೋದು. ಎಲ್ಲವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಜಾರ್ಜಿಯಾ ಮೆಲೋನಿ ಅವರ ಭೇಟಿಯ ಬಗ್ಗೆ ಇಡೀ ದೇಶದಾದ್ಯಂತ ಕುತೂಹಲ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಬಹುತೇಕರು ಈ ಒಂದು ಪಿಕ್ಚರ್ಗಾಗಿ ಕಾಯ್ತಾ ಇದ್ವಿ, ಈ ಒಂದು ಭೇಟಿಗಾಗಿ ಕಾಯ್ತಾ ಇದ್ವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಭಾರತಕ್ಕೆ ಬಂದಿದ್ದ ಜಾರ್ಜಿಯಾ ಮೆಲೋನಿ ಮೋದಿಯವರ ಬಗ್ಗೆ ತುಂಬಾ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಅದಾದ ನಂತರ ಅವರಿಬ್ಬರ ಬಾಂಧವ್ಯ ಕೂಡ ಗಟ್ಟಿಯಾಗಿತ್ತು. ಕೈ ಕೈ ಹಿಡ್ಕೊಂಡು ಸೆಲ್ಫಿ ತಗೊಂಡು ಇದೆಲ್ಲವೂ ಕೂಡ ಸಾಕಷ್ಟು ದೊಡ್ಡ ಮಟ್ಟಿಗೆ ದೇಶಾದ್ಯಂತ ಸುದ್ದಿ ಮಾಡಿತ್ತು. ಈ ಬಾರಿ ಮೋದಿ ಅವ್ರನ್ನ ಹೇಗೆ welcome ಮಾಡ್ತಾರೆ ತಮ್ಮ ದೇಶದಲ್ಲಿ ಜಾರ್ಜಿಯಾ ಮೆಲೋನಿ ಅನ್ನುವ ಕುತೂಹಲ ಇತ್ತು. ಆ welcome ನಿಜಕ್ಕೂ ವಿಶೇಷವಾಗಿತ್ತು. ಯಾಕಂದ್ರೆ ಇಲ್ಲಿಯವರೆಗೂ ಮಾಡಿದ ರೀತಿಯ welcome ಅನ್ನ ಜಾರ್ಜಿಯಾ ಮೆಲೋನಿ ಮಾಡಲಿಲ್ಲ. ಭಾರತಕ್ಕೆ ಬಂದಾಗ ಶೇಕ್ ಹ್ಯಾಂಡ್ ಮಾಡಿ ಕೈ ಕೊಟ್ಟು ಅವ್ರನ್ನ ಆತ್ಮೀಯವಾಗಿ ಬರ ಮಾಡ್ಕೊಂಡಿದ್ರು. ಆದ್ರೆ ತಮ್ಮ ದೇಶ ಇಟಲಿಯಲ್ಲಿ ಜಾರ್ಜಿಯಾ ಮೆಲೋನಿ ನರೇಂದ್ರ ಮೋದಿಗೆ ಕೈ ಮುಗಿದು ಬರ ಮಾಡ್ಕೊಂಡ್ರು. ಇಬ್ರು ಇದ್ದಷ್ಟು ಹೊತ್ತು ಕೈ ಕೊಡ್ಲಿಲ್ಲ, ಶೇಕ್ ಹ್ಯಾಂಡ್ ಮಾಡಲಿಲ್ಲ. ಸೊ ಮೋದಿ ಕೂಡ ಆ ಒಂದು ಅಂತರವನ್ನ ಕಾಪಾಡಿಕೊಂಡ್ರು. ಭಾರತದಲ್ಲಿ ಜಾರ್ಜಿಯಾ ಮೆಲೋನಿ ಬಂದಾಗ ಸೆಲ್ಫಿ ತಗೊಂಡಿದ್ದು ಅಥವಾ ಇಬ್ರು ಕೂಡ ಹಗ್ ಮಾಡಿದ ರೀತಿಯ ಆ ಒಂದು ವಿಡಿಯೋಗಳೆಲ್ಲ ಸಾಕಷ್ಟು ವೈರಲ್ ಆಗಿತ್ತು. ನರೇಂದ್ರ ಮೋದಿ ಬಗ್ಗೆ ಒಂದಷ್ಟು ನೆಗೆಟಿವ್ ರೀತಿಯಲ್ಲಿ ಅವ್ರನ್ನ ತಮಾಷೆ ಮಾಡುವ ರೀತಿಯಲ್ಲಿ ಕೂಡ ವಿಡಿಯೋಗಳು ವೈರಲ್ ಆಗಿತ್ತು. ಹಾಗಾಗಿ ಇಲ್ಲಿ ನರೇಂದ್ರ ಮೋದಿ ಬಹಳ ಪ್ರಬುದ್ಧತೆಯಿಂದ ಕೈ ಮುಗಿದು ಅವರ ಜೊತೆಗೆ ಒಂದು ಏನು ಮಾತಾಡಿದ್ರು, ಆ ಸಲುಗೆಯನ್ನು ಮಾತ್ರ ಉಳಿಸ್ಕೊಂಡ್ರು, ಅಪ್ಪುಗೆಯನ್ನ ಮಾಡಲಿಲ್ಲ. ಅಥವಾ ಅವರಿಗೆ ಫಾರಿನ್ ವಿದೇಶಿ ರೀತಿಯಲ್ಲಿ ಒಂದು welcome ಅನ್ನ ಜಾರ್ಜಿಯಾ ಮೆಲೋನಿ ಕೂಡ ಮಾಡಲಿಲ್ಲ. ಅವರು ವಿದೇಶದ ಬೇರೆ ಬೇರೆ ನಾಯಕರಿಗೆ ಅಚ್ಚರಿ ಅಂದ್ರೆ ಇಲ್ಲಿ ಜಾರ್ಜಿಯಾ ಮೆಲೋನಿ ಕೈ ಮುಗಿದು ಸ್ವಾಗತ ಮಾಡಿದ್ದು ಭಾರತದ ಸಂಸ್ಕೃತಿಯನ್ನ ಇಟಲಿಯ ವೇದಿಕೆಯಲ್ಲಿ ಅಲ್ಲಿಯ ಪ್ರಧಾನಿ ತೋರಿಸಿದ ಹಾಗಿತ್ತು. ನರೇಂದ್ರ ಮೋದಿ ಇನ್ನು ಇಟಲಿಗೆ ಹೋಗುವ ಮೊದಲೇನೆ ವಿದೇಶದ ಬೇರೆ ಬೇರೆ ನಾಯಕರು ಬಂದಾಗ ಜಾರ್ಜಿಯಾ ಮೆಲೋನಿ ಕೈ ಮುಗಿದು ಅವರಿಗೆ ಸ್ವಾಗತ ಮಾಡಿದ್ದು ಭಾರತ ಎಷ್ಟೊಂದು ಪರಿಣಾಮ ಬೀರಿದೆ ಜಾರ್ಜಿಯಾ ಮೆಲೋನಿ ಅವರ ಮೇಲೆ ಅನ್ನೋದು ಕಾಣಿಸ್ತಾ ಇತ್ತು. ಹಾಗಾಗಿ ಭಾರತ ವಿಶ್ವಗುರು ನೋಡಿ, ಭಾರತದ ಸಂಸ್ಕೃತಿಯನ್ನ ಬೇರೆ ದೇಶದ ಪ್ರಧಾನಿ ಫಾಲೋ ಮಾಡ್ತಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಟ್ಕೋಬೇಕಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸುದ್ದಿ ಆಗ್ತಾ ಇದೆ. ಒಂದಷ್ಟು ಜನ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಪೋಪ್ ಫ್ರಾನ್ಸಿಸ್ ಇಲ್ಲಿ ಭೇಟಿಯಾಗಿದ್ದ ನರೇಂದ್ರ ಮೋದಿ ಪೋಪ್ ಅವರನ್ನ ಆಲಿಂಗನ ಮಾಡ್ಕೋತಾರೆ. ಇದು ಬಹಳ ವಿಶೇಷವಾಗಿತ್ತು. ಯಾಕಂದ್ರೆ ಒಂದು ತಿಂಗಳ ಹಿಂದೆ ಚುನಾವಣಾ ಪ್ರಚಾರದಲ್ಲಿ ಭಾನುವಾರ ರಜೆ, ಇದು ಕ್ರಿಶ್ಚಿಯನ್ ಹಾಲಿಡೇ ಅಂತ ನರೇಂದ್ರ ಮೋದಿ ಹೇಳಿದ್ರು. ಈ ವಿಚಾರದಲ್ಲಿ ಭಾರತದಲ್ಲಿ ಹಾಲಿಡೇ ಬದಲಾಯಿಸ್ತಾರೆ, ಸೋಮವಾರ ರಜೆ ಕೊಡ್ತಾರೆ ಅನ್ನುವ ಚರ್ಚೆಗಳು ಕೂಡ ಶುರುವಾಗಿತ್ತು. ಆದ್ರೆ ಅದೇ ನರೇಂದ್ರ ಮೋದಿ ಪೋಪ್ ಏನಿದ್ದಾರೆ, ಸೊ ಅವರನ್ನ ಭೇಟಿಯಾದಾಗ ಅವರನ್ನ ಆಲಿಂಗನ ಮಾಡಿಕೊಂಡು ಬನ್ನಿ ಭಾರತಕ್ಕೆ ಅಂತ ಆಹ್ವಾನಿಸಿದ್ದಾರಂತೆ. ಸೊ ಹಾಗಾಗಿ ಯಾವ ಧರ್ಮವನ್ನು ಕೂಡ ನಾವು ವಿರೋಧಿಸೋದಿಲ್ಲ, ಆದ್ರೆ ನಮ್ಮ ಸಂಸ್ಕೃತಿಯನ್ನ ಬಿಟ್ಕೊಡೋದಿಲ್ಲ ಅನ್ನುವಂಥ ಸೂಚನೆ ಇಲ್ಲಿ ಕೆಲವರು ಹೇಳ್ಬೋದು. ಅಂದ್ರೆ ಇಲ್ಲಿ ಒಂದು ತಿಂಗಳ ಹಿಂದೆ ಚುನಾವಣೆಯಲ್ಲಿ ಭಾನುವಾರ ಕ್ರಿಶ್ಚಿಯನ್ ರಜೆ ಅಂತ ಹೇಳಿದ್ರು, ಅಲ್ಲೋಗಿ ಪೋಪ್ ಅವ್ರನ್ನ ಆಲಿಂಗನ ಮಾಡ್ಕೊಂಡಿದ್ದಾರೆ ಅಂತ. ಸಹಜವಾಗಿ ನಮ್ಮ ಸಂಸ್ಕೃತಿ ಬಿಟ್ಟುಕೊಡಲ್ಲ, ಬಟ್ ಇನ್ನೊಬ್ರು ಅತಿಥಿಯನ್ನ ಸ್ವಾಗತ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಕೋಬಹುದು. ಇನ್ನು ಬಹಳ ಮುಖ್ಯವಾಗಿ ಇಲ್ಲಿ ನರೇಂದ್ರ ಮೋದಿ ರಿಷಿ ಸುನಕ್ ಅವ್ರನ್ನ ಭೇಟಿಯಾಗಿ ಒಂದಷ್ಟು ಏನು ದ್ವಿರಾಷ್ಟ್ರೀಯ ಒಪ್ಪಂದಗಳೇನಿದೆ, ಎರಡು ರಾಷ್ಟ್ರಗಳ ನಡುವೆ ಒಪ್ಪಂದಗಳು, ಆ ವಿಚಾರದಲ್ಲಿ ಬಹಳಷ್ಟು ಚರ್ಚೆ ಮಾಡಿದ್ದಾರೆ. ಇಂಗ್ಲೆಂಡ್ ಭಾರತದ ಸಂಬಂಧಗಳು ಬಹಳ ಹೆಚ್ಚು ಬೆಳೀತಾ ಇದೆ. ಯಾಕೆಂದ್ರೆ ಭಾರತ ಮೂಲದ ರಿಷಿ ಸುನಕ್ ಇರೋದ್ರಿಂದ, ಅದು ಕೂಡ ನಮ್ಮ ಕರ್ನಾಟಕದ ಅಳಿಯ. ಬಹಳಷ್ಟು ಸಂಬಂಧಗಳು ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಹೆಚ್ಚಿನ ಸಂಬಂಧಗಳು ವೃದ್ಧಿ ಆಗ್ತಾ ಇವೆ, ವ್ಯಾಪಾರ ಸಂಬಂಧಗಳಾಗ್ಲಿ ಅಥವಾ ಬೇರೆ ಬೇರೆ ಒಪ್ಪಂದಗಳು ನಡೀತಾ ಇರುವಂಥದ್ದು. ಇನ್ನು canada ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವ್ರನ್ನ ಕೂಡ ಮೋದಿ ಭೇಟಿಯಾದರು. ಇದರ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇವೆ. ಈ ಜಸ್ಟಿನ್ ಟ್ರೂಡೋ ಈಗ canada ಭಾರತದ ಮುಂದೆ ತಣ್ಣಗಾಯಿತು. ಯಾವ ಹರ್ದೀಪ್ ಸಿಂಗ್ Nijjar ಹತ್ಯೆಯ ವಿಚಾರದಲ್ಲಿ ಸಾಕ್ಷಿ ಕೊಡಿ ಅಂತ ಭಾರತ ಕೇಳಿದ ನಂತರ ನಿಧಾನಕ್ಕೆ ತಣ್ಣಗಾದಂಥ canada ಈಗಲೂ ಕೂಡ ಭಾರತದ ಜೊತೆಗೆ ಅಷ್ಟಕ್ಕಷ್ಟೇ. ಯಾಕೆಂದ್ರೆ ಖಲಿಸ್ತಾನಿಗಳು ಇತ್ತೀಚೆಗೆ ಕೂಡ ಅಲ್ಲಿ ಭಾರತದ ಧ್ವಜವನ್ನ ತುಳಿದು ಭಾರತದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇರ್ತಾರೆ. ಅವರ ಪರವಾಗಿ ಈ ಜಸ್ಟಿನ್ ಟ್ರೂಡೋ ನಿಂತ್ಕೋತಾರೆ canada ಪ್ರಧಾನಿ ಅನ್ನುವಂಥದ್ದು ಭಾರತೀಯರಿಗಿರುವಂಥ ಆಕ್ಷೇಪ. ಅದನ್ನ ವಿಶ್ವಸಂಸ್ಥೆ ವೇದಿಕೆಯಲ್ಲಿ ಭಾರತ ಪದೇ ಪದೇ ಟೀಕೆ ಮಾಡ್ತಾ ಇರುತ್ತೆ. ಎಷ್ಟರ ಮಟ್ಟಿಗೆ ಇದನ್ನ canada ಪ್ರಧಾನಿ ತಗೋತಾರ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ canada ಪ್ರಧಾನಿಯನ್ನ ತುಂಬ ಟ್ರಾಲ್ ಮಾಡ್ತಾರೆ ಅವರ ಈ ಒಂದು ನಿಲುವುಗಳಿಗೆ, ಖಲಿಸ್ತಾನಿ ಪರವಾದ bharat ವಿರೋಧಿ ನಿಲುವುಗಳಿಗೆ. ಇನ್ನು ನರೇಂದ್ರ ಮೋದಿಗೆ ಈ ವೇದಿಕೆಯಲ್ಲಿ G7 ವೇದಿಕೆಯಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸಿದ್ದು ಅಂದ್ರೆ, ವೇದಿಕೆಯ ಸೆಂಟ್ರಲ್ಲಿ ಮೋದಿ ನಿಂತ್ಕೊಂಡಿದ್ರು, ಉಳಿದವರೆಲ್ಲರೂ ಕೂಡ ಅಕ್ಕಪಕ್ಕದಲ್ಲಿದ್ದರು. ಎಕ್ಸಾಕ್ಟ್ ಸೆಂಟ್ರಲ್ಲಿ ಮೋದಿ ಹೇಗೆ ಜಗತ್ತಿನ ರಾಜಕೀಯ, ನಾನು ಹೇಳಿದೆ ನಿಮಗೆ, ಎಲ್ಲಿ ಹೋದ್ರೂ ಕೂಡ ಮೋದಿಯ ನಡೆ ಬಗ್ಗೆ ಚರ್ಚೆ ಆಗುತ್ತೆ, ಮೋದಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ ಅಂತ. ಈ ವೇದಿಕೆಯಲ್ಲಿ ಕೂಡ G7 ವೇದಿಕೆಯಲ್ಲಿ ಕೂಡ ನರೇಂದ್ರ ಮೋದಿ ಅವ್ರನ್ನ ಸೆಂಟ್ರಲ್ಲಿ, ಎಕ್ಸಾಕ್ಟ್ ಸೆಂಟ್ರಲ್ ನಿಲ್ಲಿಸಲಾಗಿತ್ತು. ಪೋಪ್ ಎಲ್ಲ ಲೆಫ್ಟಲ್ಲಿ ನಿಂತ್ಕೊಂಡಿದ್ರು, ಬೇರೆ ಬೇರೆಯವರು ರೈಟು ಲೆಫ್ಟಲ್ಲಿ ನಿಂತಿದ್ರೆ Modi exact centre of attraction ಆಗಿದ್ರು. ಮೋದಿ ಹಾಕಿದಂಥ ಒಂದು ತಮ್ಮ ಡ್ರೆಸ್, ಹಾಗೇನೆ ಭಾರತದಲ್ಲಿ ಅವರು ಹಾಕುವಂಥ ಕಾಸ್ಟ್ಯೂಮ್ ಬಗ್ಗೆ, ಡ್ರೆಸ್ ಬಗ್ಗೆ ತುಂಬ ಟೀಕೆ ವ್ಯಕ್ತ ಆಗುತ್ತೆ. ದಿನದಲ್ಲಿ 5 ಥರ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ ಅಂತ. ಆದರೆ ಮೋದಿ ವಿದೇಶದಲ್ಲಂತೂ ತುಂಬ ಫ್ಯಾಷನೇಬಲ್ ಆಗಿ ಒಳ್ಳೆಯ ಕಾಸ್ಟ್ಯೂಮನ್ನು, ಅಟ್ರಾಕ್ಟಿವ್ ಆದಂಥ ಕಾಸ್ಟ್ಯೂಮನ್ನು ಹಾಕೊಂಡು ಹೋಗಿದ್ರು. ಹಾಗೆ ಮೋದಿ ಮೆಲೋನಿಯವರ ಮಾತುಕತೆ ಬಗ್ಗೆ ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇವೆ. ಯಾಕೆಂದ್ರೆ ಇವರಿಬ್ಬರ ಒಂದು ಕೆಮಿಸ್ಟ್ರಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯ ಫ್ರೆಂಡ್ಶಿಪ್ ಇವರಿಬ್ಬರ ನಡುವೆ ಇದೆ ಅನ್ನೋದನ್ನ ಎಲ್ಲ ಮಾಧ್ಯಮಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಮೆಚ್ಕೋತಾ ಇದ್ದಾರೆ. ಮತ್ತೊಮ್ಮೆ ಇವರಿಬ್ಬರ ಅಂದ್ರೆ ಮೋದಿ ಅವ್ರಿಗೋಸ್ಕರ ವಿಶೇಷವಾಗಿ ನಗ್ತಾ ಮೆಲೋನಿ ಮಾತಾಡ್ತಾರೆ. ಮೋದಿ ಜೊತೆಗಿನ ಸಂಬಂಧ ಹೆಚ್ಚು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಇಟಲಿ ಬಯಸ್ತಾ ಇದೆ. ಹಾಗಾಗಿ ಮೋದಿ ಜೊತೆಗೊಂದು ಸ್ಪೆಷಲ್ ಸ್ಮೈಲ್ ಇರುತ್ತೆ, ಸ್ಪೆಷಲ್ ಬಾಂಡೇಜ್ ಇರುತ್ತೆ, ಅದು ಮತ್ತೊಮ್ಮೆ ಕಾಣಿಸ್ತಾ ಇದೆ. ಇದಕ್ಕೋಸ್ಕರ ಇಡೀ ದೇಶ ಕಾಯ್ತಾ ಇತ್ತು, ಇದಕ್ಕೋಸ್ಕರ ಇಡೀ ಒಂದು ದೊಡ್ಡ ವರ್ಗ ಕಾಯ್ತಾ ಇತ್ತು ಅನ್ನೋದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಆ ಫೋಟೋವನ್ನ, ಮೋದಿ ಮೆಲೋನಿ ಅವ್ರ ಜೊತೆಗಿರುವಂಥ ಫೋಟೋವನ್ನೆಲ್ಲ ಟ್ವೀಟ್ ಮಾಡ್ತಾ ಇದ್ದಾರೆ. ಬಹಳಷ್ಟು ವಿಚಾರಗಳಿಗೆ G7 sound ಮಾಡ್ತಾ ಇದೆ. ಇದರ ಜೊತೆಗೆ ಮೋದಿ ಪ್ಯಾರಿಸ್ ಒಲಿಂಪಿಕ್ ಅನ್ನು ನಡೆಸ್ತಾ ಇರುವಂಥ ಇಮ್ಯಾನ್ಯುಯಲ್ ಮ್ಯಾಕ್ರೋನ್, ಫ್ರಾನ್ಸ್ನ ಪ್ರಧಾನಿ ಅವರಿಗೆ ಕೂಡ ಇಲ್ಲಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಬಾರಿ ಎಷ್ಟರ ಮಟ್ಟಿಗೆ bharat ಪದಕಗಳನ್ನು ಗೆಲ್ಲುತ್ತೋ ಒಲಿಂಪಿಕ್ಸ್ ಅಲ್ಲಿ ಗೊತ್ತಿಲ್ಲ, ಆದರೆ ಮೋದಿ ಸರ್ಕಾರಕ್ಕಂತೂ ಬಿಗ್ ಚಾಲೆಂಜ್ ಇದೆ. ವರ್ಷದಿಂದ ವರ್ಷಕ್ಕೆ ಮೋದಿ ಅವಧಿ ಇದ್ದಾಗಲೆಲ್ಲ ಒಲಿಂಪಿಕ್ಸ್ ಅಲ್ಲಿ bharat ಪದಕಗಳ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ತಾ ಇದೆ. ಈ ಬಾರಿ ಮತ್ತಷ್ಟು ಹೆಚ್ಚಿಸ್ಕೊಳ್ಳುತ್ತಾ ಪ್ಯಾರಿಸ್ ಒಲಿಂಪಿಕ್ಸ್ ಅಲ್ಲಿ bharat ಏನು ಸಾಧನೆ ಮಾಡುತ್ತೆ ಅನ್ನೋ ಕುತೂಹಲ ಕೂಡ ಇದೆ. ಹಾಗಾಗಿ ಎಲ್ಲ ರಾಷ್ಟ್ರಗಳ ಜೊತೆ ಒಳ್ಳೆಯ ದ್ವಿಪಕ್ಷೀಯ ಸಂಬಂಧಗಳನ್ನು ಮೋದಿ ಬೆಳೆಸೋದಕ್ಕೆ ಮತ್ತೊಮ್ಮೆ ವಿದೇಶಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಮೋದಿ ಫ್ಯಾಷನ್ಗೋಸ್ಕರ ವಿದೇಶಗಳನ್ನು ಸುತ್ತಾಡಿಕೊಂಡು ಮೋಜು ಮಸ್ತಿ ಮಾಡೋದಕ್ಕೆ ಹೋಗ್ತಾರೆ ಅಂತ ಹೇಳುವ ಒಂದು ವರ್ಗ ಕೂಡ ಇದೆ. ಸದ್ಯಕ್ಕೆ ಮೋದಿ ಎಲ್ಲ ರಾಷ್ಟ್ರಗಳ ಜೊತೆ ಒಳ್ಳೆ ಸಂಬಂಧಗಳನ್ನು ಬೆಸೆದು ಭಾರತಕ್ಕೆ ರಾಜತಾಂತ್ರಿಕವಾಗಿ ಅದರ ಮೌಲ್ಯವನ್ನು ಹೆಚ್ಚಿಸ್ತಾರೆ ಅನ್ನೋದು ಬಿಜೆಪಿಯ ಕಾರ್ಯಕರ್ತರ ಹಾಗೆ ಬಿಜೆಪಿಯನ್ನ ಬೆಂಬಲಿಸುವಂಥವರ ನಂಬಿಕೆ. ನೋಡೋಣ, ಬರುವ ದಿನಗಳಲ್ಲಿ ಮತ್ತಷ್ಟು ಅಪ್ಡೇಟ್ಸನ್ನು ಈ G7 summit ಬಗ್ಗೆ ಕೊಡ್ತೀವಿ. ನೋಡ್ತಾ ಇರಿ OneIndia Kannada.